ನೇತ್ರದಾನ ಮಹಾದಾನವಾಗಿದ್ದು, ಓರ್ವರು ನೇತ್ರವನ್ನು ದಾನವಾಗಿ ನೀಡಿದರೆ ಆ ನೇತ್ರವು ನಾಲ್ಕು ಜನರಿಗೆ ಉಪಯೋಗವಾಗಲಿದೆ ಎಂದು ಶಿವಮೊಗ್ಗ ಶಂಕರ ಕಣ್ಣಿನ ಆಸ್ಪತ್ರೆಯ ನೇತ್ರತಜ್ಞೆ ಡಾಕ್ಟರ್ ಸಮೀಕ್ಷಾ ಅವರು ಹೇಳಿದರು. ಕುಷ್ಟಗಿ ತಾಲೂಕಿನ ದೋಟಿಹಾಳ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ದಯಾನಂದಪುರಿ ಕ್ರೀಡೆ ಸಾಂಸ್ಕೃತಿಕ ಜಾನಪದ ಕಲಾ ಸಂಘ, ವಿನಾಯಕ ಆಪ್ಟಿಕಲ್ಸ್ ಹಾಗೂ ಶಿವಮೊಗ್ಗದ ಶಂಕರ ಕಣ್ಣಿನ ಆಸ್ಪತ್ರೆಯ ಸಹಯೋಗದಲ್ಲಿ ನಡೆದ ಉಚಿತ ನೇತ್ರ ತಪಾಸಣೆ ಶಿಬಿರ ಉದ್ಘಾಟಿಸಿ ಮಾತನಾಡಿದರು. ಮನುಷ್ಯನಿಗೆ ಕಣ್ಣಿನ ಪೊರೆ ಸಮಸ್ಯೆಗೆ ಆರಂಭಿಕ ಹಂತದಲ್ಲೇ ಸೂಕ್ತ ಚಿಕಿತ್ಸೆ ಪಡೆದಲ್ಲಿ ಮುಂದಾಗುವ ಅನಾಹುತಗಳನ್ನು ತಡೆಯಬಹುದಾಗಿದೆ ಎಂದರು.
ಎಷ್ಟು ಅವಶ್ಯಪ್ಪ ಅಂತಂತಂದ್ರೆ ದೇಹದ ಪ್ರತಿಯೊಂದು ಅಂಗಾಂಗನೂ ಅವಶ್ಯ.
ದೋಟಿಹಾಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಹೇಶ್ ಕಾಳಗಿ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಕಣ್ಣಿನ ಸಮಸ್ಯೆ ಗಂಭೀರ ಸ್ವರೂಪದ ಕಾಯಿಲೆಯಾಗಿ ಪರಿಣಮಿಸುತ್ತಿದೆ.
ಅದರಲ್ಲಿ ಕಣ್ಣಿರ್ಲಿಲ್ಲ ಅಂದ್ರೆ ಏನು ಏನಾರು ಮಾಡೋಕ್ಕಾಗಲ್ಲ. ಇವತ್ತಿನ ದಿವಸ ಏನೈತಿ, ಇದು ಈ ಒಂದು ಸಂಘದಿಂದ ಐದನೇ ಉಚಿತ ಕಣ್ಣಿನ ತಪಾಸಣಾ ಶಿಬಿರವನ್ನ ಏರ್ಪಡಿಸತ್ತು ಬಹಳ ಸಂತೋಷ.
ಆರಂಭದಲ್ಲಿಯೇ ತಪಾಸಣೆ ಮಾಡಿಸಿ ಸಮಸ್ಯೆ ಕಂಡುಬಂದರೆ ಚಿಕಿತ್ಸೆ ಪಡೆಯುವಂತೆ ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ವೈದ್ಯಾಧಿಕಾರಿ ಡಾಕ್ಟರ್ ಆನಂದ್, ಆರೋಗ್ಯ ಹಿರಿಯ ಮೇಲ್ವಿಚಾರಕ ರವೀಂದ್ರ ನಂದಿಹಾರ್, ಮಲ್ಲನಗೌಡ, ಜಯಶ್ರೀ, ಬಸವರಾಜ್ ಚೋಕಾವಿ, ಶ್ರೀನಿವಾಸ ಕಂಟ್ಲಿ, ದೇವರಾಜ ಪೂಜಾರ್, ವೆಂಕಟೇಶ ರೆಡ್ಡಿ, ಪ್ರಭು ಜಹಗೀರ್ದಾರ್, ನಾಗರಾಜ ಕಾಳಗಿ ಸೇರಿದಂತೆ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು, ಆಶಾ ಕಾರ್ಯಕರ್ತೆಯರು ಇದ್ದರು.
ಒಂದು ಕಣ್ಣಿನ ಆಪರೇಷನ್ ಮಾಡ್ಬೇಕಪ್ಪ ಅಂತಂದ್ರೆ ಸುಮಾರು ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಖರ್ಚಾಗ್ತದೆ. ಅಂಥದ್ದೇನೈತಿ, ಇವತ್ತು ಶಿವಮೊಗ್ಗದಿಂದ ಬಂದ ಏನೈತಿ ಕಣ್ಣಿನ ಉಚಿತ ತಪಾಸಣಾ ಶಿಬಿರ ಹಾಗೂ ಶಸ್ತ್ರಚಿಕಿತ್ಸೆನ ಏನು ಏರ್ಪಡಿಸಿದ್ದಾರೆ ಈ ಒಂದು ಶಂಕರ್ ಕಣ್ಣಿನ.
ಈ ಶಿಬಿರದಲ್ಲಿ ನೂರೈವತ್ತು ಜನರಿಗೆ ತಪಾಸಣೆ ಮಾಡಲಾಯಿತು. ಅರವತ್ತೆರಡು ಜನರು ಶಸ್ತ್ರಚಿಕಿತ್ಸೆಗೆ ಆಯ್ಕೆಯಾದರು. ಇದು ರಿಯಲ್ ನ್ಯೂಸ್ ಕುಷ್ಟಗಿ. ನಿಖರ, ನಿಷ್ಠುರ, ಕಟುಸತ್ಯದ ಸುದ್ದಿಗಳನ್ನು ನಮ್ಮ the real news Kushtagi ಚಾನೆಲ್ದಲ್ಲಿ ವೀಕ್ಷಿಸಿರಿ.
ಸೊ ಹಾಗಾಗಿ ದಯವಿಟ್ಟು ಎಲ್ಲರೂ,
ಈಗ ಅದೀನಿ ಇಲ್ಲಿ.
ಕರಿಗುಡ್ಡೆ ಬಂದು ತುಂಬಾ ಮುಖ್ಯವಾದಂಥ ಅಂಗ ಕಣ್ಣಲ್ಲಿ. ಸೊ ಕರಿಗುಡ್ಡೆ ತೊಂದರೆ ಇರೋರಿಗೆ ದಯವಿಟ್ಟು ತಮ್ಮ ಕಣ್ಣನ್ನು ದಾನ ಮಾಡಿ.
ಹಾಂ,
ಒಬ್ಬರು ಒಂದು ಕಣ್ಣನ್ನು ದಾನ ಮಾಡಿದ್ರೆ ನಾಲ್ಕು ಜನರಿಗೆ ನಾವು ದೃಷ್ಟಿ ಕೊಟ್ಟು ಕಾಪಾಡ್ಬೋದು.
ಬರ್ಕ ತೊಂಬತ್ತು
ಸೊ ನನ್ನ ವಿನಂತಿ ಏನಂದರೆ, ದಯವಿಟ್ಟು ಎಲ್ಲರೂ ಕಣ್ಣು ದಾನ ಮಾಡಿ.
ಹತ್ತೊಂಬತ್ತು
Thank you so much.
ಅರವತ್ತಾರು.
ಅತಿ ಮುಖ್ಯವಾದದ್ದು ಅಂತಂದ್ರೆ ಕಣ್ಣು ತಮಗೆಲ್ಲ ಗೊತ್ತಿರಬೇಕು. ಕಾರಣ ಕಣ್ಣಿನ ಒಂದು ಶುಚಿತ್ವತೆ ಮತ್ತು ಅದೊಂದು ಕಾಪಾಡೋದಕ್ಕೆ ತಮ್ಮೆಲ್ಲ ಅದು ಗೊತ್ತದ. ತಾವು ಅದರ ಆದಷ್ಟು ಕಣ್ಣಿನವನ್ನ ರಕ್ಷಣೆ ಮಾಡ್ಕೋಬೇಕು. ಮತ್ತು ಈಗೇನಂತಂದ್ರೆ ನೀವು ಮನೆಯಲ್ಲಿ ಎಲ್ಲಿಲೆ ಬಂದಂಥ ಫಲಾನುಭವಿಗಳನ್ನು ನಾವು ನೋಡಿದಾಗ ಆ ಆಲ್ಮೋಸ್ಟ್ ಆಲ್ ಒಂದು ನೂರರಲ್ಲಿ ಎಂಬತ್ತು ಪರ್ಸೆಂಟು ಎಲ್ಲ ಮಹಿಳೆಯರೇ ಇರ್ತಾರೆ. ಕಾರಣ ಯಾಕಂತಂದ್ರೆ ಮನೆಯಲ್ಲಿ ಏನು ಮಾಡ್ತಾ ಇದೀವಿ ಅಂದ್ರೆ ಊಟ ಮೊದಲು ಗಂಡ್ಮಕ್ಳನ್ನ ಮಾಡೋದು ಊಟ. ನಾವು ಮನೆಯಲ್ಲಿ ನಾವು.
ಚೆಕಪ್ ಮಾಡಿಸಿ ಅವ್ರಿಗೆ ಮತ್ತೆ ಉಚಿತವಾಗಿ ಸರ್ಜರಿ ಮಾಡಿಸಿ ಮತ್ತು ಅವರಿಗೆ ಏನ್ರಿ ಟ್ರಾವೆಲಿಂಗ್ಸ್ನೇ ಉಚಿತ. ಈ ಥರ ಮಾಡ್ತಾರೆ ಅಂದ್ರೆ ಅಲ್ಲಿ ಶಿವಮೊಗ್ಗದಿಂದ ಇಲ್ಲಿ ಎಲ್ಲಿ ದೋಟಿಹಾಳ, ಎಲ್ಲಿ ಶಿವಮೊಗ್ಗದಿಂದ ಕನೆಕ್ಷನ್ ನೋಡ್ರಿ. ಬಂದು ನಿಮಗೆಲ್ಲರಿಗೆ ಫಲಾನುಭವಿಗಳಿಗೆ ಇಂಥ ಹೆಲ್ಪ್ ಮಾಡ್ತಾರಂತ ಇಂಥ ಸಂಸ್ಥೆ ಎಲ್ಲಿ ಇಲ್ಲ ಇದು. ಯಾಕಂದ್ರೆ ಇಂಥ ಸಂಸ್ಥೆ ಗ್ರೇಟ್ ಸಂಸ್ಥೆ ಇದು. ಶಿವಮೊಗ್ಗ ಎಷ್ಟು ಕಿಲೋಮೀಟರ್ ಆಗಿ ಗೊತ್ತೇನ್ರಿ? ಅಲ್ಲಿತ್ರ ಬಂದು ನಮ್ಮ ಫಲ ಫಲಾನುಭವಿಗಳಿಗೆ ಕಣ್ಣು ಫ್ರೀ ಚೆಕ್ ಮಾಡಿಸಿ ಮತ್ತು ಎಲ್ಲನೂ ಎಲ್ಲ ಫ್ರೀ. ಇದು ಯಾರು ಬೇಸ್ ಮತ್ತು ಮತ್ತು ಫ್ರೀ ಚೆಕಪ್ ಮತ್ತು ಮತ್ತು ಟ್ರಾವೆಲಿಂಗ್ ಫ್ರೀ ಮತ್ತು ಕೆಟ್ರಾಕ್ಟ್ ಅಂದ್ರೆ ಆಪರೇಷನ್ಸ್ ಫ್ರೀ ಮಾಡಿ ನಿಮ್ಗೆಲ್ಲರಿಗೆ ಉಚಿತವಾಗಿ ಮತ್ತು ಒಳ್ಳೆ ನಿಮ್ಮ ಮನೆಗೆ ಬಂದು ಶೇಪ್ ಮಾಡ್ತಾರೆ. ಇಂಥ ಸಂಸ್ಥೆಗಳು ಇನ್ನೂ ಹುಟ್ಟಲಿ ಅಂತೇಳಿ ಎಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ತಿಂಗಳಿಗೆ ಒಂದು ಈ ಥರ ಕ್ಯಾಂಪ್ ಮಾಡ್ಬೇಕಂತ ಒಂದು ನಮ್ಗೆ ರಿಕ್ವೆಸ್ಟ್ ಮಾಡ್ತೀನಿ. ಆದರೂ ನಮ್ಮ ಶ್ರೀನಿವಾಸ್ ಕಂಡ್ಲಿ ಅವರು ಇದಂಥ ಹಾರ್ಡ್ ವರ್ಕರ್. ಶ್ರೀನಿವಾಸ್ ಕಂಡ್ಲಿ ಅವರು ಹಾರ್ಡ್ ವರ್ಕರ್ ಕನೆಕ್ಟ್ ಮಾಡಿ ನಮಗೆಲ್ಲ ಫಲಾನುಭವಿಗಳಿಗೆ ಒಂದು ನೋಡ್ರಿ, ಒಬ್ಬರಿಗೆ ಒಂದೇ ಕಣ್ಣ ಒಂದು ಆಪರೇಷನ್ ಆಗ್ಬೇಕು ಕೆಟ್ರ. ಈಗ ನೋಡಿ ರಾಜ್ಯಗಳು ಎಷ್ಟು ಬಂದು ಕೂತಾರೆ, ಅವ್ರಿಗೆ ಬಹಳ ಇಂಪಾರ್ಟೆಂಟ್ ಇದು ಕ್ಯಾಂಪ್. ಈ ವಯಸ್ಸು ಅರವತ್ತು ಐವತ್ತು ಐವತ್ತು ಪ್ಲಸ್.
ಎಷ್ಟು ಅವಶ್ಯಪ್ಪ ಅಂತಂತಂದ್ರೆ ದೇಹದ ಪ್ರತಿಯೊಂದು ಅಂಗಾಂಗನೂ ಅವಶ್ಯ. ಅದರಲ್ಲಿ ಕಣ್ಣಿರಲಿಲ್ಲ ಅಂದ್ರೆ ಏನು ಜೀವನನೇ ಮಾಡೋಕ್ಕಾಗಲ್ಲ. ಇವತ್ತಿನ ದಿವಸ ಏನೈತಿ, ಇದು ಈ ಒಂದು ಸಂಘದಿಂದ ಐದನೇ ಉಚಿತ ಕಣ್ಣಿನ ತಪಾಸಣಾ ಶಿಬಿರವನ್ನು ಏರ್ಪಡಿಸೋದು ಭಾಳ ಸಂತೋಷ. ಒಂದು ಕಣ್ಣಿನ ಆಪ್ರೇಷನ್ ಮಾಡ್ಬೇಕಪ್ಪ ಅಂತಂದ್ರೆ ಸುಮಾರು ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಖರ್ಚಾಗ್ತದೆ. ಅಂಥದ್ದೇನೈತಿ ಇವತ್ತು ಶಿವಮೊಗ್ಗದಿಂದ ಬಂದೇನೈತಿ ಕಣ್ಣಿನ ಉಚಿತ ತಪಾಸಣಾ ಶಿಬಿರ ಹಾಗೂ ಶಸ್ತ್ರಚಿಕಿತ್ಸೆನ ಏನು ಏರ್ಪಡಿಸಿದ್ದಾರೆ ಈ ಒಂದು ಶಂಕರ ಕಣ್ಣಿನ ಆಸ್ಪತ್ರೆಗೆ ಅವರಿಗೆ ನಾವು ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಶಿಬಿರಾರ್ಥಿಗಳು ತಮ್ಮ ಕಣ್ಣಿನ ತಪಾಸಣೆಯನ್ನು ಮಾಡಿಸಿಕೊಂಡು ವೈದ್ಯರು ಹೇಳ್ತಕ್ಕಂಥ ಎಲ್ಲ ಸಲಹೆಗಳನ್ನು, ಔಷಧೋಪಚಾರಗಳನ್ನು ಪಡೆದುಕೊಂಡು ತಾವು ಈ ಒಂದು ಕಣ್ಣಿನ ತಪಾಸಣೆಯನ್ನು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕು, ಗೊಳಿಸಿದ್ದೀರಿ ಅಂತ ಹೇಳ್ಕೊಂತ ಈ ಒಂದು ಕಾರ್ಯಕ್ರಮದಲ್ಲಿ ನನ್ನ ಎರಡು.